ದಿನಾಂಕ 9/12/2024, ವಾರ ಸೋಮವಾರ. ಸಚೇತನ ಕಾರ್ಯಕ್ರಮ. ಕಾಡು ಬೆಳೆಸಿ ನಾಡು ಉಳಿಸಿ, ಮನೆಗೆರಡು ಮರ ಊರಿಗೊಂದು ವನ ಎಂಬಂತೆ ಡಿಸೆಂಬರ್ ತಿಂಗಳ ಎರಡನೇ ವಾರದ ಥೀಮ್ ರಾಷ್ಟ್ರೀಯ ಉದ್ಯಾನವನಗಳ ಪರಿಚಯ ಮಾಲಿಕೆಯಲ್ಲಿ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನದ ಪರಿಚಯವನ್ನು ಮಾಡಬಯಸುತ್ತೇನೆ. ಬನ್ನೇರುಘಟ್ಟ ಉದ್ಯಾನವನವು ಕರ್ನಾಟಕದಲ್ಲಿರುವ 5 ರಾಷ್ಟ್ರೀಯ ಉದ್ಯಾನವನಗಳಲ್ಲಿ ಒಂದಾಗಿದೆ. ಇದು ಬೆಂಗಳೂರಿನ ಸಮೀಪದಲ್ಲಿರುವ ಆನೇಕಲ್ ತಪ್ಪಲಿನಲ್ಲಿರುವ ಜನಪ್ರಿಯ ರಾಷ್ಟ್ರೀಯ ಉದ್ಯಾನವನ. ಇಲ್ಲಿ ಬಿಳಿ ಹುಲಿಗಳು, ಜಿಂಕೆಗಳು, ಜೀಬ್ರಾ ಇತ್ಯಾದಿ ಪ್ರಾಣಿಗಳಿವೆ. ಇದು ಆನೆಗಳಿಗೆ ಕಾರಿಡಾರ್ ಅನ್ನು ಸಹ ಹೊಂದಿದೆ. ಇದು ಚಿಟ್ಟೆ ಉದ್ಯಾನವನ್ನು ಹೊಂದಿದೆ. ಒಟ್ಟಾರೆಯಾಗಿ ಹೇಳುವುದಾದರೆ ಇದೊಂದು ಜನಪ್ರಿಯ ಉದ್ಯಾನವನವಾಗಿದೆ. ಧನ್ಯವಾದ.